ತುರಗವನು ಶೃಂಗರಿಸಿ ತುರಗವನು ಶೃಂಗರಿಸಿ ಬೇಗದಿ ಧರಣಿ.
ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸತತಂ. ರತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವಂ ತುಮುಲಯೇಶ ಶೇಖರಂ ಪ್ರಣಮಮಯ ಸ್ವರೂಪಿಣಂ ಶಿವಸೂತಂ ವೇ ಭವದಮಖಿಲ ಭುವನ ಮಂಗಳಪ್ರದಂ. ಆ
ಅದೇ ಶ್ರೀ ವಿದ್ಯಾಶ್ರೀ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಚಲುವಿಗೆ ಸ್ವಾಗತ ಕೋರ್ತಿದ್ದೇನೆ. ಯಕ್ಷಗುರುಗಳಾದ ಮಹಾಬಲೇಶ ಭಟ್ರವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ಜಿ ಎಂ ಷಣ್ಮುಖರವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಸವಿತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುಡ್ಡಗೊಪ್ಪ ಗಿರೀಶ್ ಮುಂಡರವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ಸಾನ್ನಿಧ್ಯ ನ್ಯೂಸ್ ಆಫ್ ಕರ್ನಾಟಕದ ವ್ಯವಸ್ಥಾಪಕರಾಗಿರ್ತಕ್ಕಂಥ ರಮೇಶ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಯಕ್ಷಗುರು ಯಕ್ಷ ಗುರುಗಳಾಗಿರ್ತಕ್ಕಂಥ ಸುನಾನಿ ಗೋಪಾಲ್ ಶೆಟ್ಟರ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಅಂಬಾ ಫರ್ನಿಚರ್ಸ್ನ ಮಾಲೀಕರಾಗಿರ್ತಕ್ಕಂಥ ಹರೀಶ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಸುಧಾಕರ್ ಶೆಟ್ಟರು ಗುಡ್ಡಗೊಪ್ಪ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಶೆಟ್ಟರ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಈಗ ಉದ್ಘಾಟನೆ ಯಕ್ಷಗುರುಗಳಾದ ಮಹಾಬಲಗಿರಿ ಭಟ್ರವರಿಂದ ಉದ್ಘಾಟನೆ. ದೀಪ ಜ್ಯೋತಿ ಬೆಳಗುವುದು. ಉದ್ಘಾಟನೆ ಮಾಡಿರ್ತಕ್ಕಂಥ ಮಹಾಬಲ ಭಟ್ರು ಯಕ್ಷಗಾನ ಅವರಿಗೂ ಧನ್ಯವಾದಗಳು. ಅವರು ಎರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತಿದ್ದೇವೆ.
ಗಣ್ಯ ವ್ಯಕ್ತಿಗಳಿಗೂ ಯಕ್ಷಗಾನ ಭಾಗವತರಾದಂಥ ಮಹಾಬಲಗಿರಿಯವರ ಅನಂತ ಅನಂತ ಧನ್ಯವಾದಗಳು. ಪರಿಚಯ ಮಾಡಿಕೊಳ್ಳುತ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಮತ್ತೊಮ್ಮೆ ಸಮರ್ಪಿಸುತ್ತಾ ಇದ್ದೇನೆ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಪುಟಾಣಿಗಳೇ, ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರೇ, ಇವತ್ತಿನ ದಿನ ಒಂದು ಅದ್ಭುತ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಯಾಕಂತಂದ್ರೆ ಈ ಯಕ್ಷಗಾನ ಒಂದು ಶ್ರೀಮಂತ ಕಲೆ, ಇದು ನಶಿಸಿ ಹೋಗುವಂತ ಕಾಲದಲ್ಲಿ ಇವತ್ತಿನ ದಿನ ಈ ಪುಟಾಣಿ ಮಕ್ಕಳನ್ನ, ಈ ಪ್ರತಿಭೆಗಳನ್ನ ಇಟ್ಕೊಂಡು ಇಲ್ಲಿ ಒಂದು ತರಬೇತಿ ಕೇಂದ್ರ ಮಾಡಿರೋದು ತುಂಬಾ ಸಂತೋಷದ ವಿಷಯ. ನಾನೆಲ್ಲ ಮೊಬೈಲಲ್ಲಿ ಕೇಳಿದ್ದೆ, ನೋಡಿದ್ದೆ, ತೀರ್ಥಹಳ್ಳಿಯಲ್ಲಿ ಒಂದು ಈ ತರದ ಶಿಬಿರ ನಡೀತಿದೆ ಅಂತ. ನಾನು ರಾಘವೇಂದ್ರ ಹೇಳಿದ್ದೆ, ಇಲ್ಲೂ ಒಂದು ಸಾಧ್ಯ ಆದ್ರೆ ಗುಡ್ಡೆಕೊಪ್ಪದಲ್ಲೂ ಅಂತ ಒಂದು ಶಿಬಿರ ನಡೀಲಿ, ನಮ್ಮೆಲ್ಲರ ಸಹಕಾರ ಇರ್ತದೆ ಕೂಡ. ಆಸಕ್ತರು, ಇದರಲ್ಲಿ ವಯಸ್ಸಿನ ಲಿಮಿಟ್ ಏನಿಲ್ಲ, ಆಸಕ್ತರು ಯಾರು ಬೇಕಾದ್ರೂ ಬಂದು ಭಾಗವಹಿಸಬಹುದು. ಇವತ್ತಿನ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಮಹಾಬಲ್ ಮಹಾಬಲ್ಗಿರಿ ಭಾಗವತರು ಈ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆದು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಗುಡ್ಡಕೊಪ್ಪ ಷಣ್ಮುಖರವರಿಗೆ ಧನ್ಯವಾದಗಳು. ಈಗ ನಮ್ಮ ಗುಡ್ಡಕೊಪ್ಪ ಗಿರೀಶ್ ಭಂಡಾರ್ ಅವರ ಒಂದೆರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಯಕ್ಷಗುರುಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಪುಟಾಣಿ ಮಕ್ಕಳೇ, ಗುಡ್ಡೆಕೊಪ್ಪ ತಮಗೆಲ್ಲ ಗೊತ್ತಿದ್ದಂಗೆ ಕಲಾಕ್ಷೇತ್ರಕ್ಕೆ ಒಳ್ಳೆ ಸ ಕಲಾಕ್ಷೇತ್ರಕ್ಕೆ ಒಳ್ಳೆ ಗೌರವ ಕೊಡ್ತಕ್ಕಂಥ ಊರು. ಇಲ್ಲಿ ಸುಮಾರು ವರ್ಷಗಳಿಂದ ರಾಘವೇಂದ್ರಾಚಾರ್ಯ ನನ್ನ ಹತ್ರ ಹೇಳ್ತಿದ್ದ, ಇಲ್ಲಿ ಒಂದು ಯಕ್ಷಗಾನ ತರಬೇತಿ ಕ್ಷೇತ್ರ ಮಾಡಬೇಕು ಅಂತ ಹೇಳಿ. ಅದನ್ನ ಇವತ್ತು ಸಣ್ಣ ಮಟ್ಟದಲ್ಲಿ ಆರಂಭ ಆಗಿದೆ. ಇದು ದೊಡ್ಡ ಮಟ್ಟಕ್ಕೆ ಆಗತ್ತೆ ಅನ್ನೋದು ನನ್ನ ಗ್ಯಾರಂಟಿ ಇದೆ. ಯಾಕೊತ್ತಾ, ತುಂಬಾ ಜನ ಯಕ್ಷಗಾನ ಮಾಡಬೇಕು ಅಂತ ಪ್ರತಿ ಕಾರ್ಯಕ್ರಮ ಆದಲ್ಲೂ ಕೂಡ ಎರಡೆರಡು ಜೋಡಿ, ಒಂದೊಂದು ಜೋಡಿ ಯಕ್ಷಗಾನದ ವೇಷಭೂಷಣ ಹಾಕೊಂಡು ನೃತ್ಯ ಮಾಡುವಂಥದ್ದು, ಅವರವರೇ ಕಲಿತು ಮಾಡುವಂಥದ್ದು, ಕೆಲವ್ರನ್ನ ಕರೆಸಿ ಮಾಡುವಂಥದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ರಾಮ ಮಂದಿರದಲ್ಲಿರ್ಬೋದು, ನಮ್ಮ ಗಣಪತಿ ಇದರಲ್ಲಿರ್ಬೋದು, ಕೆಲವು ಕೆಲವು ಕಾರ್ಯಕ್ರಮಗಳಾದಾಗ ನೋಡ್ತೀವಿ. ಈ ತರ ತರಬೇತಿ ಸಿಕ್ಕಿದಾಗ ಈ ಮಕ್ಕಳೇ ಕೂಡ ಆ ಯಕ್ಷಗಾನ ಕಲೆಯ ಬಗ್ಗೆ ಆಸಕ್ತಿ ಹುಟ್ಟಿ ಮುಂದಿನ ದಿನಗಳಲ್ಲಿ ಯಕ್ಷಗಾನದ ಒಂದು ಯಕ್ಷಗಾನದ ಕಲೆಯಲ್ಲಿ ಸ್ವಲ್ಪ ಆಸಕ್ತರಾಗ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮೊನ್ನೆ ಕೂಡ ಕೋಣಂದೂರಿನಲ್ಲಿ ಒಂದು ಮೂರು ತಿಂಗಳ ಕಾಲ ಯಕ್ಷಗಾನ ಕಲಿಕೆಗೆ ಒಂದು ಜಾಗ ಬೇಕಾಗಿತ್ತು. ಅದು ನಮ್ಮ ಸಮುದಾಯದ ಇದಕ್ಕೆ ಬಂದು ಕೇಳಿದಾಗ ನಾನು ಅದನ್ನ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀನಿ. ಮೂರು ತಿಂಗಳ ಕಾಲ ಕಲೀಲಿಕ್ಕೆ ಆ ಆಸಕ್ತಿ ನಮಗೂ ಇದ್ದಿದ್ದರೂ ಕೂಡ ಆಸಕ್ತಿ ಆಯ್ತು ಅಂತ ಹೇಳ್ತಾ ನಮ್ಮನ್ನ ಕರೆಸಿ ಈ ಮಾತಾಡಲು ಅವಕಾಶ ಕೊಟ್ಟಿದ್ದಂತ ತಮಗೆಲ್ಲರಿಗೂ ಧನ್ಯವಾದಗಳು ಅನಿಸ್ತಾ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಗಿರೀಶ್ ಭಂಡಾರ್ ಅವರಿಗೆ ಧನ್ಯವಾದಗಳು. ಈಗ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಶೆಟ್ಟರ್ ಅವರು ಎರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತಿದ್ದೇವೆ.
ಎಲ್ರಿಗೂ ಕೂಡ ನಮಸ್ಕಾರ. ಯಕ್ಷಗಾನದ ಬಗ್ಗೆ ಮಾತಾಡುವಂತ ಯಾವ ಅರ್ಹತೆ ಕೂಡ ಬಹುಶಃ ನನಗಿಲ್ಲ. ಆದ್ರೆ ಯಕ್ಷಗಾನ ಅಥವಾ ಯಾವುದೇ ಒಂದು ಕಲೆಯನ್ನು ಗೌರವಿಸುವಂತಹ ಒಂದು ಸಣ್ಣ ಮನಸ್ಥಿತಿ ನಮ್ಮ ಗುಡ್ಡೆಕೊಪ್ಪದಲ್ಲಿರ್ತಕ್ಕಂಥ ಎಲ್ಲರಲ್ಲೂ ಕೂಡ ಇದೆ. ಹಾಗಾಗಿ ಗಣೇಶೋತ್ಸವ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಾರ್ವಜನಿಕ ಸಮಾರಂಭಗಳಾದ್ರೆ ನಾವು ಪ್ರಥಮ ಆದ್ಯತೆಯನ್ನ ನಮ್ಮ ಸಂಸ್ಕೃತಿಯನ್ನ ಹೆಚ್ಚಿಸುವಂತ, ಸಂಸ್ಕೃತಿಯನ್ನು ಬೆಳೆಸುವಂತ ಕಾರ್ಯಕ್ರಮಕ್ಕೆ ನಾವು ಪ್ರಥಮ ಆದ್ಯತೆಯನ್ನು ನಾವು ಹಲವಾರು ಬಾರಿ ಕೊಟ್ಟಿದ್ದೇವೆ, ಮುಂದೆ ಕೂಡ ಕೊಡ್ತೇವೆ. ಹಾಗೆ ಗುರುಗಳು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಎಲ್ಲರ ಆಶೀರ್ವಾದ ಬೇಕಂತ. ಬಹಳ ಸಣ್ಣ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಮಾತು ಆಡಬೇಡಿ ನೀವು. ಯಾಕೆಂದ್ರೆ ನಿಮ್ ನೆರಳಲ್ಲಿ ನಾವೆಲ್ಲರೂ ಕೂಡ ಬೆಳಿಬೇಕು. ನಿಮ್ಮ ಆಶೀರ್ವಾದ, ಗುರುವಿನ ಆಶೀರ್ವಾದ ಶಿಷ್ಯರ ಮೇಲೆ ಇರ್ಬೇಕು. ಬಿಟ್ರೆ ಶಿಷ್ಯರು ಯಾವ ಹಂತಕ್ಕೆ ಬೆಳೆದ್ರು ಕೂಡ ಗುರುವಿನಕ್ಕಿಂತ ನಾನು ಹೆಚ್ಚು ಅನ್ನುವಂಥ ಮನೋಭಾವ ಯಾರಲ್ಲೂ ಕೂಡ ಬರಬಾರ್ದು. ಹಾಗಾಗಿ ವಿನಮ್ರವಾಗಿ ಹೇಳ್ತೇನೆ, ನಿಮ್ಮ ಆಶೀರ್ವಾದದಿಂದ ಈ ಗುಡ್ಡೆಕೊಪ್ಪದಲ್ಲಿ ಒಂದಷ್ಟು ಪ್ರತಿಭೆಗಳು ಯಕ್ಷಗಾನದ ಕಲೆಯನ್ನ ಬೆಳೆಸಿ ಆ ಮುಖೇನ ನಿಮ್ಗೊಂದು ಅಭಿನಂದನೆ ಸಲ್ಲಿಸುವಂತ ಹಂತಕ್ಕೆ ಬರ್ತಾರಂದ್ರೆ ಅದಕ್ಕಿಂತ ದೊಡ್ಡ ಆಶಾಭಾವನೆ ಅಂತ ಬೇರೆ ಯಾವುದು ಕೂಡ ಇರ್ಲಿಕ್ಕಿಲ್ಲ ಬಹುಶಃ ನಮ್ಗೆ. ಹಾಗೆ ನೀವುಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ರಾಘವೇಂದ್ರ ಆಚಾರ್ಯರು ಮತ್ತೆ ರಾಜೇಂದ್ರ ಆಚಾರ್ಯರು ಪ್ರಮುಖವಾಗಿ ಇಲ್ಲಿ ಒಂದಷ್ಟು ಜವಾಬ್ದಾರಿಯನ್ನು ತಗೊಂಡಿರ್ತಾರೆ. ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವೇನ್ ಅನ್ಕೊಂಡಿದ್ರಿ ಆ ಕಾರ್ಯಕ್ರಮ ನಿಮ್ಮಂತೆ ಆಗೋದಿಲ್ಲ ಇಲ್ಲಿ. ಆದ್ರೆ ನೀವು ಅಂದ್ಕೊಂಡಿದ್ಕಿಂತನೂ ಅತ್ಯಂತ ಚಂದವಾಗಿ, ಅತ್ಯಂತ ಉತ್ಕೃಷ್ಟ ದರ್ಜೆಯಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಚಂದವಾಗಿ ಈ ಒಂದು ಸಹೋದರರು ಮಾಡಿಕೊಡ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆಯನ್ನ ಅವ್ರ ಪರವಾಗಿ ನಾನು ಹೇಳ್ತಾ ಅವಕಾಶಕ್ಕಾಗಿ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸುಧಾಕರ್ ಶೆಟ್ಟರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಸಾನ್ನಿಧ್ಯ ನ್ಯೂಸ್ ರಮೇಶ್ ಅವರು ಒಂದೆರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತೇವೆ.
ಎಲ್ರಿಗೂ ಸಹ ನಮಸ್ಕಾರ. ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ವಿಶೇಷವಾಗಿ ಯಕ್ಷಗಾನದ ಗುರುಗಳಿಗೂ ಸಹ ಮೊದಲಾಗಿ ವಂದಿಸಿಕೊಳ್ತೇನೆ. ಜೊತೆಗೆ ಇವತ್ತೇನು ಗುಡ್ಡೆಕೊಪ್ಪದಲ್ಲಿ ನೀವು ಒಂದು ಯಕ್ಷಗಾನದ ಘಟಕವನ್ನ, ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದೀರಿ. ನಿಜವಾಗ್ಲೂ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದು ಈ ಒಂದು ಯಕ್ಷಗಾನ ಸಂಘಟನೆ ಇಲ್ಲಿ ಆಗ್ಬೇಕು, ಮಕ್ಕಳುಗಳು ಕಲಿಬೇಕು, ಯಕ್ಷಗಾನಕ್ಕೊಂದು ಸ್ಫೂರ್ತಿ ಇಲ್ಲಿ ಸಿಗ್ಬೇಕು ಅನ್ನೋಂಥದ್ದು ನಿಜವಾಗ್ಲೂ ಇದು ಯಾರ ಸಂಕಲ್ಪನೂ ಅಲ್ಲ.
ನಿಮ್ಮ ಪ್ರತಿ ವರ್ಷವೂ ಸಹ ನೀವು ಆರಾಧಿಸುವಂತಹ ಒಂದು ಏನು ಗಣಪತಿ ಆಗಿರ್ಬೋದು, ಹೆಚ್ಚಿನ ಗುಡ್ಡೆಕೊಪ್ಪದಲ್ಲಿ ನಾವು ನೋಡಿದ ಹಾಗೆ ಧಾರ್ಮಿಕ ಆಚರಣೆಗಳು ಬಹಳಷ್ಟು ನಡೀತದೆ. ಅದರ ಶಕ್ತಿಯುತವಾಗಿ ಇವತ್ತಿಲ್ಲಿ ಯಕ್ಷಗಾನದ ಒಂದು ಸ್ಥಾಪನೆಗೆ ದಾರಿಯಾಗಿದೆ ಅನಿಸ್ತದೆ ನನಗೆ. ಯಾಕಂದ್ರೆ ಹಿಂದೆ ಶ್ರೀಕೃಷ್ಣ ಹೇಳಿದ್ದು, ಧರ್ಮ ಉಳಿಸ್ಬೇಕು ಅಂತ ಆದ್ರೆ ಧರ್ಮ ರಕ್ಷಣೆಗೆ ಪ್ರಾಮುಖ್ಯತೆಯನ್ನು ಹೊತ್ತಿರ್ತಕ್ಕಂತಹ ವ್ಯಕ್ತಿತ್ವ ಬೇಕಾಗ್ತದೆ ಅಂತ. ಪ್ರಾಮುಖ್ಯತೆ ಎಲ್ಲಿರ್ತದೆ ಅಂತಂದ್ರೆ, ಸಹಜವಾಗಿ ಬಾಯಲ್ಲಿ ಹೇಳ್ಬೋದು ಅಥವಾ ಏನೋ ಒಂದು ಮಾಡ್ತೀವಿ ಅಂತ ಹೊರಡ್ಬೋದು. ಯಕ್ಷಗಾನ ವಿಚಾರವಾಗಿ ಹೇಳುವಾಗ ನಿಜವಾದಂತ ಧರ್ಮ ರಕ್ಷಣೆಯ ಪ್ರಾಮುಖ್ಯತೆ ಯಕ್ಷಗಾನದಲ್ಲೇ ಪ್ರಥಮವಾಗಿರ್ತಕ್ಕಂಥದ್ದು. ಆ ಧರ್ಮ ರಕ್ಷಣೆಯ ಪ್ರಾಮುಖ್ಯತೆ ಗುಡ್ಡೆಕೊಪ್ಪದಲ್ಲಿ ಇವತ್ತು ಹೊರಹೊಮ್ಮುತ್ತಾ ಉಂಟು ಅಂತಾದ್ರೆ, ಇದು ಹೆಚ್ಚು ಕಡಿಮೆ ನನ್ನ ಒಂದು ದೂರದರ್ಶನ ಅಂತಂದ್ರೆ ಇನ್ನು ಕೆಲವೇ ಒಂದು ಒಂದು ಎರಡು ವರ್ಷದಲ್ಲಿ ಇಡೀ ತಾಲೂಕಿನ ವ್ಯಾಪ್ತಿಗೆ ಇದು ಪ್ರಚಲಿಸ್ತದೆ. ಯಾಕಂದ್ರೆ ನೀವು ಆಯ್ಕೆ ಮಾಡಿರ್ತಕ್ಕಂತಹ ಗುರುಗಳ ಹಾಗೆ. ವಿಶೇಷವಾಗಿ ನಾನು ಸಹ ಯಕ್ಷಗಾನ ರಂಗದಲ್ಲಿ ಕೆಲಸ ಮಾಡಿರೋದ್ರಿಂದ ಯಕ್ಷಗಾನ ಹೃದಯ ಭಾಗ ಕರಾವಳಿ ಉಡುಪಿ ಆದ್ರೆ ಏನು ಸಾಗರ ಶಿರಸಿ ಆ ಭಾಗ ಯಕ್ಷಗಾನದ ಒಂದು ವಜ್ರ ಕಿರೀಟ ಸ್ಥಾನ. ಅಷ್ಟು ಪ್ರಾಮುಖ್ಯತೆಯ ಕಲಾವಿದರುಗಳ ಅವರು ಇರ್ತಕ್ಕಂಥದ್ದು. ನೀವು ಎಕ್ಸ್ಪೆಕ್ಟೇಷನ್ ಇಲ್ಲ, ಈ ಸಂಸ್ಥೆಯ ಪರಿಚಯ ನಂಗೆ ಆಲ್ರೆಡಿ ಆಗಿದೆ. ಅವ್ರು ಯಾವತ್ತೂ ಹಣಕ್ಕಾಗಿ ಎಕ್ಸ್ಪೆಕ್ಟೇಷನ್ ಮಾಡಿದ್ದೇ ಇಲ್ಲ. ನೂರಾರು ಸಂಸ್ಥೆಗಳಿಗೆ, ನೂರಾರು ಮಕ್ ಸಾವಿರಾರು ಮಕ್ಕಳುಗಳಿಗೆ ಯಕ್ಷಗಾನವನ್ನ ಹೇಳ್ಕೊಟ್ಟಿರ್ತಕ್ಕಂಥ ವಿಶೇಷವಾದಂಥ ಒಂದು ವ್ಯಕ್ತಿತ್ವ. ಇಂತಹ ಗುರುಗಳನ್ನ ಇಲ್ಲಿ ನೀವು ಕರೆಸ್ಬಿಟ್ಟು ಇಂತಹ ಒಂದು ಯಕ್ಷಗಾನ ಘಟಕವನ್ನು ನೀವು ಇಲ್ಲಿ ಸ್ಥಾಪನೆ ಮಾಡ್ತೀರಿ ಅಂತ ಆದ್ರೆ ಒಂದು ದೇವಸ್ಥಾನ ಕಟ್ಟದಷ್ಟು ಪುಣ್ಯ ಅಂತ ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾದಂತ ಈ ಮಕ್ಕಳನ್ನ ಅಥವಾ ಇಲ್ಲಿಯ ಒಂದು ಯಕ್ಷಗಾನ ಆಸಕ್ತರನ್ನ ಈ ಕಾರ್ಯಕ್ರಮದತ್ತ ನೀವು ತರ್ತಾ ಇದ್ದೀರಿ ಅಂತ ಆದ್ರೆ ಭದ್ರವಾದಂತ ಒಂದು ಕೋಟೆ ಇಲ್ಲಿ ನಿರ್ಮಾಣ ಆಗ್ತಾ ಉಂಟು ತೀರ್ಥಹಳ್ಳಿ ಅನ್ನುವ ಹಾಗೆ ನಾನು ಯೋಚನೆ ಮಾಡ್ತೀನಿ. ಯಾಕಂದ್ರೆ ಈಗ ಏನು ವರ್ತಮಾನ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಹಿಂದುತ್ವ ಅಥವಾ ಧಾರ್ಮಿಕತೆ ಅಥವಾ ಸನಾತನ ಇದನ್ನೆಲ್ಲ ಯಾವ್ಯಾವ ರೀತಿ ನಾವು ಮಟ್ಟ ಹಾಕಬೇಕು ಅನ್ನೋ ರೀತಿ ಯೋಚನೆ ಮಾಡ್ಕೊಂಡು ಕೆಲವೊಂದಿಷ್ಟು ಸಂಘಟನೆಗಳು ಅವರವರ ಶೈಲಿಯಲ್ಲೇ ಹೊರಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂಥ ಈ ಸಂದರ್ಭದಲ್ಲಿ ಅದರಲ್ಲೂ ಮಕ್ಕಳಿಗೆ ನಾವು ಹೇಗಿರ್ಬೇಕು, ನಾವು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ನಾವು ಅವ್ರಿಗೆ ಪಾಠ ಮಾಡಿದ್ರೆ ಅವ್ರು ಕಲಿಯಲ್ಲ.
ಈ ರೀತಿಯ ಒಂದು ಯಕ್ಷಗಾನ ಆಗಲಿ, ಭಜನೆ ಆಗಲಿ, ವಿಶೇಷವಾದಂತಹ ಸನಾತನ ಕಾರ್ಯಕ್ರಮಗಳನ್ನು ಅವರಿಗೆ ನಾವು ಹೇಳ್ಕೊಡೋದ್ರ ಮುಖಾಂತರ ಅವರನ್ನ ಪರಿವರ್ತನೆ ಮಾಡಿ ಅವ್ರನ್ನ ಈಗಲಿಂದ ನಾವು ಸ್ಟ್ರಾಂಗ್ ಮಾಡಿದ್ರೆ ಮುಂದೆ ಯಾವುದೇ ಆತಂಕ ನಮಗಿರಲ್ಲ ಅಂತ ನಂದೊಂದು ಮನೋಭಾವ. ಆ ನಿಟ್ಟಿನಲ್ಲಿ ವಿಶೇಷವಾದಂತಹ ಒಂದು ಯೋಚನೆಯನ್ನು ಮಾಡಿರ್ತಕ್ಕಂಥ ಗುಡ್ಡೆಕೊಪ್ಪದ ಈ ಏನ್ ಗಣಪತಿ ಸಂಘದ ಕಾನ್ಸೆಪ್ಟ್ ಇದೆ, ಬಹಳ ಒಂದು ವಿಶೇಷವಾದಂತಹ ಕಾನ್ಸೆಪ್ಟ್ ಇದು. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಇದೊಂದು ಮನವರಿಕೆ ಆಗ್ಬೇಕು. ನಿಮ್ಮ ಈ ಸಂಸ್ಥೆಯಿಂದ ಮುಂದೆ ನಾಲ್ಕು ಜನ ಅದನ್ನ ಅರ್ಥ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಈ ಒಂದು ಕೆಲಸವನ್ನು ಎಲ್ಲರೂ ಸಹ ಕೈ ಜೋಡಿಸ್ಕೊಳ್ಬೇಕು. ನಾನು ಅಂದ್ಕೊಂಡಾಗೆ ಕರಾವಳಿ ಮತ್ತೆ ಈ ಭಾಗದಲ್ಲಿ ಒಂದೊಂದು ಹೋಬಳಿ ನಾಲ್ಕು ಐದು ಸಂಘಟನೆ, ಯಕ್ಷಗಾನ ಸಂಘಟನೆಗಳು, ಭಜನಾ ಸಂಘಟನೆಗಳು ಉತ್ತಮವಾಗಿ ನಡೆದಿರ್ತಕ್ಕಂಥದ್ದು. ನಮ್ಮಲ್ಲಿ ಬಹಳಷ್ಟು ಕಡಿಮೆ ಇದೆ. ವಿಶೇಷವಾಗಿ ಆ ಯಕ್ಷಗಾನ ಕಲೆಗೆ ಆತಿಥ್ಯವನ್ನು ಕೊಟ್ಟು ನೀವು ಗೌರವಿಸ್ತಾ ಇದ್ದೀರಾ ಅಂತಂದ್ರೆ ಈ ಹೊತ್ತಿನಲ್ಲಿ ಎಲ್ಲರಿಗೂ ಸಹ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮಗೆ ಧನ್ಯವಾದ ಸಲ್ಲಿಸ್ತೇನೆ.
ಸನಾತನ ಧರ್ಮ ಉಳಿಬೇಕಾದ್ರೆ ಯಕ್ಷಗಾನ ಬೇಕಂತ ಹೇಳಿದ ರಮೇಶ್ ಅವರಿಗೂ ಧನ್ಯವಾದಗಳು. ಈಗ ನಮ್ಮ ತೀರ್ಥಹಳ್ಳಿ ಹರೀಶನ್ ಅವರು ಒಂದೆರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥವರಿಗೆ ಈ ದಿನ ಒಂದು ಹೊಸ ಹೆಜ್ಜೆ, ಹೊಸ ಪ್ರಯತ್ನಕ್ಕೆ ನಮ್ಮ ಗುಡ್ಡೆಕೊಪ್ಪ ಗಣಪತಿ ಸಮಿತಿಯವರು ಹೆಜ್ಜೆ ಇಟ್ಟಿದ್ದಾರೆ ಅನಿಸುತ್ತೆ. ಒಂದು ಸಂತೋಷಕರ ಇರ್ತಕ್ಕಂಥ ವಿಷಯ ಇದು. ಈ ಒಂದು ಯಕ್ಷಗಾನ ಅನ್ನೋದು ಒಂದು ನಮ್ಮ ಧರ್ಮದ ಹಿನ್ನೆಲೆಯನ್ನು ಪ್ರಚುತಪಡಿಸುವಂತಹ ಒಂದು ಕಾರ್ಯಕ್ರಮ. ಇದು ಒಂದು ಹುಟ್ಟಿಗೆ ಕಾರಣಕರ್ತರಾಗಿರ್ತಕ್ಕಂತಹ ರಾಘವೇಂದ್ರಣ್ಣ ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ರಾಜೇಂದ್ರಣ್ಣ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಸುಧಾಕರಣ್ಣ ಅವರು ಕೂಡ ಒಂದು ಇವರಿಗೆ ಸಹ ಸಲಹೆ ಸಹಕಾರ ಕೊಟ್ಟು, ನಮ್ಮ ಗೋಪಾಲಣ್ಣವರು ಕೂಡ ಕೊಟ್ಟು, ಮತ್ತೆ ಒಂದು ಒಳ್ಳೆ ತಂಡ ಇದೆ ಅಂತ ಕಾಣಿಸ್ತದೆ. ಅವರೆಲ್ಲರೂ ಒಂದು ಒಗ್ಗಟ್ಟಿನಿಂದ ನೀವು ಒಂದು ಪ್ರಯತ್ನ ಮಾಡಿ ಮುಂದಿನ ದಿನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೀಲಿ. ಹಾಗೂ ನಮ್ಮ ಕಡೆನೂ ಕೂಡ, ನಮ್ಮ ಕಡೆನೂ ಮಕ್ಕಳು ಕೂಡ ಇಲ್ಲಿ ಕರ್ಕೊಬರ್ತೀವಿ, ಇಲ್ಲಾಂದ್ರೆ ನೀವು ಅಲ್ಲಿ ಮಾಡಿದ್ರೆ ನಾವು ಕೂಡ ನಮ್ಮ ಕಡೆನೂ ಸಹಕಾರ ಮಾಡ್ತೀವಿ ಅಂತ ಭರವಸೆ ಕೊಡ್ತೀವಿ. ಹಾಗೂ ಇದೇ ಒಂದು ಸಂದರ್ಭದಲ್ಲಿ ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಬಂದಿದ್ದೀವಿ. ಈ ಒಂದು ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ನಾವೆಲ್ಲ ತೀರ್ಥಹಳ್ಳಿ ತಾಲೂಕಿನ ಎಲ್ಲ ಗಣಪತಿ ಸಂಘಗಳನ್ನು ಭೇಟಿ ಮಾಡ್ತಾ ಇದ್ದೀವಿ. ಈ ಭೇಟಿ ಮಾಡಿ ಆದರ್ಶ ಗಣಪತಿ ಯಾವ ಥರ ಇಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಬೋಧನೆ ಮಾಡ್ತಿದ್ದೀವಿ. ಆ ರೀತಿಯಲ್ಲಿ ತೀರ್ಥಹಳ್ಳಿಯಲ್ಲಿ ನಾಡಿದ್ದು ಮಂಗಳವಾರ ಆರು ಗಂಟೆಗೆ ಶ್ರೀ ಲಕ್ಷ್ಮೀ ಗೋಪಾಲ ಸಭಾಭವನ ರಥಬೀದಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಸಂಜೆ ಆರು ಗಂಟೆಗೆ. ತಾವುಗಳು ಎಲ್ಲರೂ ಕೂಡ ಬರಬೇಕು ಮತ್ತು ನಿಮ್ಮ ಸಲಹೆ ಸಹಕಾರ ಕೂಡ ಬೇಕಾಗುತ್ತೆ. ಮತ್ತೆ ತಾಲೂಕಿನ ಎಲ್ಲ ಗಣಪತಿ ಮಂಡಳಿಯನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಕರಿತಾ ಇದ್ದೀವಿ. ನೀವು ಬಂದು ಬಂದು ಮತ್ತು ಸಲಹೆ ಕೊಟ್ಟು, ಮತ್ತು ಎರಡನೇದಾಗಿ ನಮ್ಮ ಆದರ್ಶ ಗಣಪತಿ ಯಾವ ಥರ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಅಲ್ಲಿ ಪ್ರಬೋಧನೆ ಕೂಡ ಇರ್ತದೆ. ತಾವು ಕೂಡ ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸನಾತನ ಧರ್ಮದ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಹರೀಶ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಅಧ್ಯಕ್ಷರನ್ನು ವಹಿಸಿಕೊಂಡಿರ್ತಕ್ಕಂಥ ಎನ್ ರಾಘವೇಂದ್ರಾಚಾರ್ಯ ಅವರು ಒಂದೆರಡು ಅನಿಸಿಕೆ ಹೇಳಬೇಕಾಗಿ ಕೇಳ್ಕೊಳ್ತೇವೆ.
ಆದಿಪೂಜಿತ ಅಗ್ರಪೂಜಿತ ವಿನಾಯಕನನ್ನು ಮೊದಲುಗೊಂಡು ರಾಜೇಶ್ವರಿ ವಿದ್ಯಾಶ್ರೀ ಸಂಘದ ಅಡಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳ ಆಯೋಜನೆಯನ್ನು ನಾವು ಮಾಡಿದ್ವಿ. ಅದೇ ರೀತಿ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ನಮ್ಮ ಮಿತ್ರರೆಲ್ಲ ಸೇರಿ ಒಂದು ಭಜನಾ ತಂಡವನ್ನು ಕೂಡ ಮಾಡಿದ್ರು. ಭಜನಾ ತಂಡವು ಕೂಡ ಬೇರೆ ನಮ್ಮ ತಾಲೂಕಿನ ನಾನಾ ಭಾಗಗಳಲ್ಲಿ ಕಾರ್ಯಕ್ರಮವನ್ನು ಕೊಡ್ತದೆ. ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಉದ್ಘಾಟನೆಗೆ ಆಗಮಿಸಿರುವಂತಹ ಮಹಾಬಲಗಿರಿ ಭಟ್ ಅವರ ಕಿರು ಪರಿಚಯವನ್ನು ಮಾಡಿಕೊಡ್ಲೇಬೇಕು. ಸಾಗರ ಅದ ಅದರಾದಂಥ ಶಿವಮೊಗ್ಗ ಜಿಲ್ಲೆಯ ನಾನಾ ಭಾಗದಲ್ಲಿ ಪುಟಾಣಿ ಮಕ್ಕಳಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಕಾಲೇಜು ಹುಡುಗಿಯರಿಗಳಿಗೆ, ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ತರಬೇತಿಯನ್ನ ಕೊಡುವುದರ ಮೂಲಕವಾಗಿ ಮಕ್ಕಳಲ್ಲೂ ಕೂಡ ಯಕ್ಷಗಾನದ ಸಾಹಿತ್ಯವನ್ನ ಹೇಳೋದ್ರ ಮೂಲಕವಾಗಿ ರಾಮಾಯಣ ಭಗವದ್ಗೀತೆಗಳನ್ನ ಇವತ್ತು ಅನೇಕ ಪೌರಾಣಿಕವಾಗಿರ್ತಕ್ಕಂಥ ಪ್ರಸಂಗಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಕ್ಷಗಾನದ ಮೂಲಕವಾಗಿ ಅನೇಕರಿಗೆ ತಿಳಿಪಡಿಸಿರ್ತಕ್ಕಂಥವ್ರು ಸುಮಾರು ಐನೂರು ವಿದ್ಯಾರ್ಥಿಗಳಿಗೂ ಜಾ ಮಿಕ್ಕಿ ಯಕ್ಷಗಾನ ತರಬೇತಿ ಕೊಟ್ಟಿರ್ತಕ್ಕಂಥ ಯಕ್ಷಗುರುಗಳಾಗಿರ್ತಕ್ಕಂಥ ಮಹಾಬಲಗಿರಿ ಭಟ್ ಅವರು ನಮ್ಮೂರಿಗೆ ಬಂದಿದ್ದು ನಮಗೆ ಬಹಳಷ್ಟು ಹೆಮ್ಮೆಯ ವಿಷಯ. ಇಲ್ಲಿ ಕೂತಿರ್ತಕ್ಕಂಥವರಿಗೆಲ್ಲ ಗೊತ್ತಿದೆ, ನೇತಾಜಿ ಯುವಕ ಸಂಘದ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ಗೌರವ ಅರ್ಪಣೆ ಮಾಡಿದ್ರು. ಅದೇ ರಾಮ ಮಂದಿರದಲ್ಲಿ ನಾವು ಯಕ್ಷಗಾನ ಕಾರ್ಯಕ್ರಮ ನಡೀತೈತೆ, ಅಲ್ಲೂ ಕೂಡ ಆ ಕಾರ್ಯಕ್ರಮಕ್ಕೂ ಬಂದಿದ್ರು. ತಾರಗೋಳಿ ಯಕ್ಷ ಸನ್ನಿಧಿ ಅಲ್ಲೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅಲ್ಲೂ ಕೂಡ ಎಲ್ಲರೂ ಕೂಡ ಅವರ ಸಾಧನೆಯನ್ನು ಕುರಿತು ಅವರಿಗೆ ಗೌರವಾರ್ಪಣೆ ಸನ್ಮಾನಗಳು ನಡೀತು. ಭಾಗವತ ಮಹಾಬಲಗಿರಿ ಭಟ್ ಭಾಗವತ ಅಂದ್ರೆ ಬಾ ಅಂದ್ರೆ ಭಗವದ್ ಭಕ್ತ ಅಂತ, ಭಗವಂತನನ್ನ ಆರಾಧನೆ ಮಾಡುವ. ಗಾ ಅಂದ್ರೆ ಗರ್ವವರ್ಜಿತರು ಅಂತ, ಎಲ್ಲೂ ಕೂಡ ಸಿಟ್ಟು ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಈ ಮಕ್ಕಳಿಗೆ ಯಕ್ಷಗಾನ ಹೇಳೋಷ್ಟೊತ್ತಿಗೆ ಇವ್ರು ಹೇಳೋದೊಂದು ಇವ್ರು ಮಾಡೋದೊಂದು ಆಗಿರುತ್ತೆ. ಅಂಥದ್ರಲ್ಲಿ ಆ ಸಿಟ್ಟನ್ನ ತಡ್ಕೊಂಡು ಅವ್ರು ಯಕ್ಷಗಾನ ತರಬೇತಿ ಕೊಡ್ತಾರೆ. ವಾ ಅಂದ್ರೆ ವಾಕ್ಚಾತುರ್ಯ, ಎಲ್ಲ ಪ್ರಸಂಗದ ಸಾಹಿತ್ಯಗಳು ಅವ್ರ ತಲೆಯಲ್ಲಿ ಇಟ್ಕೊಳ್ಬೇಕು. ಅಷ್ಟು ಯಾರೋ ಒಬ್ಬ ಒಂದು ಪುಟಾಣಿ ಮಗು ಇವ್ರ ಭಾಗವತಿಗೆ ಇವರೇ ಇರ್ತಾರೆ, ಯಾವುದೇ ಒಂದು ಸಾಹಿತ್ಯ ತಪ್ಪಾದ್ರೆ ಆ ತಕ್ಷಣ ಅವರಿಗೆ ಅದನ್ನು ಹೇಳ್ಕೊಡ್ತಕ್ಕಂಥದ್ದು ವಾಕ್ಚಾತುರ್ಯ. ತಾನು ತತ್ವ ನಿರ್ಣಯ ಅಂತೇಳಿ ಒಂದು ಮಕ್ಕಳ ಯಕ್ಷಗಾನವನ್ನು ಯಾವ ಸಂದರ್ಭದಲ್ಲಿ ನಿಲ್ಲಿಸಬೇಕು, ಎಲ್ಲಿ ಪ್ರಾರಂಭ ಮಾಡಬೇಕು. ಈಗ ಯಕ್ಷಗಾನ ಅಂದ್ಕೊಂಡ್ರೆ ಒಂದೂವರೆ ಗಂಟೆನೂ ಮಾಡ್ಬೋದು, ನಾಲ್ಕು ಗಂಟೆನೂ ಮಾಡ್ಬೋದು. ಮಕ್ಕಳಲ್ಲಿ ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಸಂದರ್ಭಕ್ಕೆ ತಕ್ಕನಾಗಿ ಆ ನಿಲ್ಲಿಸುವಂತ ತತ್ವ ನಿರ್ಣಯ ಭಾಗವತ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಅವರು ಬಂದು ಉದ್ಘಾಟಿಸಿ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿನೂ ಕೂಡ ಅವ್ರದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳನ್ನು ತರಬೇತಿ ಮಾಡಿ ಒಂದು ಪ್ರದರ್ಶನ ಮಾಡೋಲ್ಲರಿಗೂ ಕೂಡ ಅವರು ಜವಾಬ್, ನಾವು ಮಕ್ಕಳನ್ನು ಇಲ್ಲಿ ಸಂಯೋಜನೆ ಮಾಡ್ತಕ್ಕಂಥದ್ದಷ್ಟೇ ನಮ್ಮ ಕೆಲಸ.
ಆ ರೀತಿಯಾಗಿ ಗುಡ್ಡೆಕೊಪ್ಪದಲ್ಲಿ ಒಂದು ವಿಶೇಷ ಬಹಳ ನಮ್ಮ ಮಿತ್ರರೆಲ್ಲ ಹೇಳಿದ್ರು ಈ ರೀತಿ ಆಗ್ಬೇಕಿತ್ತು ಅಂತೇಳಿ. ಅದಕ್ಕೆ ಪೂರಕವಾಗಿ ನಮ್ಮ ಗುರುಗಳು ಸಿಕ್ಕಿರ್ತಕ್ಕಂಥ ನಮ್ಮ ಭಾಗ್ಯ ಅಂತ ಹೇಳ್ಕೊಳ್ತಾ, ಅದೇ ರೀತಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಷಣ್ಮುಖರವರಿದ್ದಾರೆ. ನಮ್ಮ ನನ್ನ ಸಾರ್ವಜನಿಕ ಜೀವನಕ್ಕೆ ನನ್ನನ್ನು ನೀನು ಬರೀ ನೀನು ಕೆಲಸ ಮಾಡ್ಕೊಂಡಿದ್ರಾಗಲಿ ಈ ರೀತಿ ಗಣೇಶೋತ್ಸವ ಈ ಥರಕ್ಕೆಲ್ಲ ಬಾ ಅಂತೇಳಿ ಆ ಸಂದರ್ಭದಲ್ಲಿ ನನ್ನನ್ನು ಕರ್ಕೊಂಡು ಬಂದಿರತಕ್ಕಂಥವ್ರು. ಹಾಗೇನೆ ಗಿರೀಶ್ ಭಂಡಾರು ಕೂಡ. ಅದೇ ರೀತಿ ನಮ್ಮ ಯಕ್ಷಗಾನದಲ್ಲಿ ನನ್ನ ಮೊದಲೇ ಏನಾದ್ರು ಸಣ್ಣದೊಂದು ವೇಷ ಹಾಕಿದ್ದೀನಿ ಅಂತೇಳಿ ನಮ್ಮ ಗುರುಗಳಿವರು ರಮೇಶ್ ಹೊದಲ, SANIDHYA NEWS OF KARNATAKA ಅಂತೇಳಿ ಇವತ್ತು ಚಾನಲ್ ರೆಡಿ ಇದೆ. ಅದು ಯಕ್ಷಗಾನದ ಬಗ್ಗೆನೂ ಕೂಡ ಬಹಳ ಒಲವು ಇರ್ತಕ್ಕಂಥ ಅವರು ಕೂಡ ನಮ್ಮ ಜೊತೆಗಿರ್ತಕ್ಕಂಥದ್ದು ನಮಗೊಂದು ಹೆಮ್ಮೆಯ ವಿಷಯ. ಹಾಗೆ ನಮ್ಮ ಹರೀಶಣ್ಣ ಹಿಂದೂ ಜನಜಾಗೃತಿ ಮತ್ತು ಸನಾತನದ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಸಂಚಾರ ಮಾಡಿ ನಿಸ್ವಾರ್ಥವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥದ್ದು. ಶ್ರೀಮಂತಿಕೆ, ಹೃದಯ ಶ್ರೀಮಂತಿಕೆ ಎರಡೂ ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಈ ಮಾದರಿಯಾಗಿ ಗಣಪತಿಯನ್ನ ಹೇಗೆ ಇಡಬೇಕು ಅನ್ನೋದ್ರ ಬಗ್ಗೆ ಅವರು ನಾಡದ ಕಾರ್ಯಕ್ರಮ ಕರೆಯೋದಕ್ಕೋಸ್ಕರ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸುಧಾಕರ್ ಶೆಟ್ಟರು ಈ ದಿನದ ಈ ಬಾರಿಯ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು, ನಮ್ಮ ಸ್ನೇಹಿತರಾಗಿರೋ ಅವರು ಕೂಡ ನಮ್ಮ ಜೊತೆಗೆ ಈ ಒಂದು ಕಲಾ ತಂಡ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ನಮ್ಮ ಜೊತೆಗಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಯಕ್ಷ ಸಂಘಟನೆ ಮಾಡಿರ್ತಕ್ಕಂಥ ಗೋಪಾಲ್ ಶೆಟ್ಟರು, ನಮ್ಮ ಈ ಮಲೆನಾಡು ಭಾಗದ ಅನೇಕರು, ಹಾಗೆಯೇ ಕರಾವಳಿ ಭಾಗದವರು, ಬೇರೆ ಬೇರೆ ಭಾಗದ ಎಲ್ಲ ಕಲಾವಿದರು ಪರಿಚಯ ಇರ್ತಕ್ಕಂಥ ವ್ಯಕ್ತಿ. ಇವರು ಕೂಡ ಇದು ಅನಿರೀಕ್ಷಿತವಾಗಿರ್ತಕ್ಕಂಥ ಕಾರ್ಯಕ್ರಮ, ಆದರೂ ಕೂಡ ನೀವು ಬಂದಿದ್ದು ಬಹಳ ಹೆಮ್ಮೆ ಆಯಿತು. ಅದೇ ನಮ್ಮ ಇನ್ನೋರು ಭಾಗವತರು ತಿಮ್ಮ ಭಟ್ರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಅಮುಚಿಯವರು, ಸೊ ಸೊರಬದ ಅಮುಚಿಯವರು. ಹಾಗೆ ನಮ್ಮ ಸುಮುಖ್ ಭಟ್ರು ಅವರು ಕೂಡ ಚಂಡೆ ವಾದಕರಾಗಿ ಆಗಮಿಸಿದ್ರು, ಸುಮುಖ್ ಭಟ್ರಿದ್ದಾರೆ. ಹಾಗೆ ಈಗ ನಮ್ಮ ತಂದೆಯವರು ಮೊದಲಿಗೆ ಸ್ವಲ್ಪ ದಿನ ಬರ್ತಾರೆ, ನಾರಾಯಣಾಚಾರ್ಯ ಬಯಲಾಟದಲ್ಲಿ ಯಕ್ಷಗಾನದ ಮೊದಲೆಯನ್ನು ಹೊಡಿತಾ ಇದ್ರು ಅವಾಗ. ಹಾಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪುಟಾಣಿ ವಿದ್ಯಾರ್ಥಿಗಳೇ, ಬಹಳ ಮುಖ್ಯವಾಗಿ ಇವತ್ತು ಯಕ್ಷಗಾನದ ತರಬೇತಿಯನ್ನ ಗುಡ್ಡೆಕೊಪ್ಪದಲ್ಲಿ ಯಾಕೆ ಕೊಡಬೇಕು ಅಂತ ಹೇಳಿದ್ರೆ, ಇವತ್ತು ಮಕ್ಕಳಿಗೆ ಯಕ್ಷಗಾನದ ಸಾಹಿತ್ಯವನ್ನ ಕಲಿಸುವುದರ ಮೂಲಕವಾಗಿ ಅನೇಕ ವಿಚಾರಗಳನ್ನು ನಾವು ಅವರಿಗೆ ತಿಳಿಪಡಿಸ್ಬೋದು. ಈ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನ ಪೋಷಕರು ಹೇಳೋದನ್ನ ಕೇಳಿದ್ದೇವೆ ನಾವು. ಹಿಂದೆ ಬಟ್ಟೆ ಮಲ್ಲಪ್ಪ ರಾಮಕೃಷ್ಣ ವಿದ್ಯಾಸಂಸ್ಥೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಅಲ್ಲಿ ಮಕ್ಕಳಿಗೆ ಬಹಳಷ್ಟು ತರಬೇತಿಯನ್ನು ಕೊಟ್ಟಿದ್ರು ನಮ್ಮ ಮಹಾಬಲಗಿರಿ ಭಟ್ರು. ಬಹಳ ಒಂದು ಸಾವಿರ ಜನ ಅಂತ ದೊಡ್ಡ ಕಾರ್ಯಕ್ರಮ. ಇವ್ರನ್ನ ಇವರು ಮಕ್ಕಳಿಗೆ ಎರಡು ಪ್ರಸಂಗವನ್ನು ಕಳಿಸಿದ್ರು. ಒಂದು ರಾಣಿ ಶಶಿಪ್ರಭೆ, ಒಂದು ಸುಧರ್ನಾರ್ಜುನ. ಸುಧರ್ನಾರ್ಜುನ ಎರಡು ಪ್ರಸಂಗದಲ್ಲಿ ಅದ್ಭುತವಾಗಿ ಅದು ಸಾಹಿತ್ಯವನ್ನ ತಿಳಿಸ್ ತಿಳಿಸಿದ್ರು. ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಹಿರಿಯ ಯಕ್ಷಗಾನದ ಕಲಾವಿದರು ಹೇಗೆ ಮಾಡ್ತಾರೋ ಆ ರೀತಿ ವಿದ್ಯಾರ್ಥಿಗಳು ಮಾಡ್ತಾ ಇದ್ರು. ಕೊನೆಗೆ ಒಂದಿಷ್ಟು ಪೋಷಕರ ಹತ್ರ ಎಲ್ಲ ಕೇಳಿದ್ವಿ ನಾವು, ಯಾಕೆಂದ್ರೆ ಮಕ್ಕಳಿಗೆ ಯಾಕೆ ಕಲಿಸ್ಬೇಕಂದ್ರೆ ಮೊಬೈಲಲ್ಲಿ ನೋಡುವಂಥ ಸಮಯವನ್ನ ನಾವು ಯಕ್ಷಗಾನದ ತರಬೇತಿ ಕೊಟ್ರೆ ಅವಾಗ ಸುಖ ಸುಮ್ಮನೆ ಕುತ್ಕೊಂಡು ಮೊಬೈಲ್ ನೋಡೋದು, ಬೇರೆ ಏನೋ ಹರಟೆ ಹೊಡೆಯೋದು ಅದನ್ನ ಕಡಿಮೆ ಮಾಡ್ತಾರೆ ಮಕ್ಕಳು. ಆ ರೀತಿಯಾಗಿ ಯಕ್ಷಗಾನ ಅಂತಕ್ಕಂಥದ್ದು ಶ್ರೀಮಂತಿಕೆ ಹೊಂದಿರತಕ್ಕಂಥ ಕಲೆ. ಆದ್ರೆ ಆ ಶ್ರೀಮಂತಿಕೆ ಕಲೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತಾವೆ, ಇನ್ನಷ್ಟು ಶ್ರೀಮಂತಿಕೆಯನ್ನ ನಾವು ವಿಚಾರ ಶ್ರೀಮಂತಿಕೆಯನ್ನ ಹೊಂದಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನೀವೆಲ್ಲರೂ ಸೇರಿ ನಾವು ಕಾರ್ಯ ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದೀರಿ. ಇದೇ ರೀತಿ ನಮಗೆ ಒಂದು ಪ್ರೋತ್ಸಾಹವನ್ನ ಕೊಟ್ಟಾಗ ಒಂದು ದೊಡ್ಡ ಒಂದು ಕಾರ್ಯಕ್ರಮ ನಿಮ್ಮ ನೇತೃತ್ವದಲ್ಲಿ ಆಗಲಿ. ಆಗ ನೀವು ಈ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕಾದಾಗ ನೀವು ಹೇಳ್ಬೋದು, ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಹೋಗಿದ್ದೆ. ಈ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸವಿತ ಸಮಾಜದ ಅಧ್ಯಕ್ಷರು ಅವರು ಕೂಡ ಯಕ್ಷಗಾನ ಪ್ರಿಯರೇ, ಎಲ್ಲೂ ಯಕ್ಷಗಾನ ಬಿಡೋದಿಲ್ಲ. ಅವರ ಸಮಾಬ್ದಾಯ ಭವನವನ್ನ ಹಿಂದೆ ಅವರಿಗೆ ಯಾರು ಕೇಳಕ್ ಬಂದ್ರು, ರೋಟರಿ ಕ್ಲಬ್ ಕೇಳಕ್ ಬಂದಿದ್ರು ಆ ಸಂದರ್ಭದಲ್ಲಿ ನನ್ನ ಹತ್ರ ಶ್ರೀನಿವಾಸ್ ಅವರು. ನೀವು ಬಹಳ ಒಂದು ಉಪಕಾರ ಮಾಡಿದ್ರಿ ಅವರಿಗೆ. ಅದೇ ರೀತಿ ಇಲ್ಲೂ ಕೂಡ ಇದು ನಮ್ಮ ಗ್ರಾಮದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಎಲ್ಲ ವಿದ್ಯಾರ್ಥಿಗಳ ಗಮನಕ್ಕೆ ತಂದು ಆದಷ್ಟು ನಮ್ಗೆ ಇಲ್ಲಿ ಜನ ಎರಡು ಪ್ರಸಂಗಕ್ಕಾಗಷ್ಟು ವಿದ್ಯಾರ್ಥಿಗಳು ನಮ್ಗೆ ಸಿಕ್ಕಿದ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಕಾರ್ಯಕ್ರಮ ಕೊಡೋದು ವೇಷಭೂಷಣ ಇರ್ಬೋದು, ಹಿಮ್ಮೇಳದಿರ್ಬೋದು, ಆ ಖರ್ಚು ವೆಚ್ಚಗಳು ನಿಭಾಯಿಸುವುದಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸಾನ್ನಿಧ್ಯ ನ್ಯೂಸ್ ಆಫ್ ಕರ್ನಾಟಕ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಾನು ಇನ್ನೊಂದು ವಿಚಾರ ಹೇಳಕ್ ಬರ್ತೀನಿ. ಈ ಮಾ- ಈ ಮಾಧ್ಯಮದ ಮೂಲಕ ನಾವು ಪ್ರಚಾರ ಏನು ಕೊಡ್ತಾ ಇದ್ದೀವೋ ಈ ನಡೆಯುವಂಥದ್ದನ್ನ ನಾವು ಸಂಪರ್ಕ ಯಾರನ್ನ ಸಂಪರ್ಕ ಮಾಡಬೇಕು ಅಂತ ಹೇಳ್ತೀವಿ. ಗುಡ್ಡೆಕೊಪ್ಪದ ಒಂದೇ ರಾಮ ಮಂದಿರ, ಇನ್ನೊಂದು ಇಲ್ಲ ಅಂದ್ರೆ ಗುಡ್ಡೆಕೊಪ್ಪ ಮಿಡ್ಲ್ ಸ್ಕೂಲ್ನಲ್ಲಿ ತರಬೇತಿಯನ್ನು ಮಾಡ್ತೀವಿ. ಸಾಂಕೇತಿಕವಾಗಿ ಈ ರಾಜೇಂದ್ರ ಅವರ ಮನೆಯಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಮುಂದಿನ ಆ, ಎಲ್ಲಿ ನಾವು ಆ, ತರಬೇತಿಯನ್ನು ಕೊಡ್ತೀವಿ ಅಂತ ಹೇಳಿ ನಾವು ಮಾಧ್ಯಮದ ಮೂಲಕ ನಿಮಗೆಲ್ಲ ತಿಳಿಸ್ತೀವಿ ಅಂತ ಹೇಳ್ತಾ ಸೇರಿರ್ತಕ್ಕಂಥ ಸರ್ವರಿಗೂ ವಂದಿಸ್ತಾ ನಿಮ್ ನಮಸ್ಕರಿಸುತ್ತಾ ನನ್ನ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ.
ಹದಿನೈದಕ್ಕೆ ಹದಿನೈದನೇ ತಾರೀಕು ಆಗಸ್ಟ್ ಹದಿನೈದಕ್ಕೆ ಆಗಸ್ಟ್ ಹದಿನೈದಕ್ಕೆ ಆದಷ್ಟು ಮಕ್ಕಳನ್ನ ಸೇರಿಸುವ ಇದು ಮಾಡಿ ಅಂತ ಅಷ್ಟೇ. ಆಗಸ್ಟ್ ಹದಿನೈದು ರಜೆ ಅಲ್ಲ ಅವತ್ತು.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ.